ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಇನ್ನು ಮುಂದೆ ಯಾವುದೇ ಪರೀಕ್ಷೆಗಾಗಲಿ ಯಾವುದೇ ಸೆಲೆಕ್ಷನಿಗಾಗಲಿ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋದಿಲ್ಲ ಅಂಥೇಳಿ ಕೆಲವೊಂದಿಷ್ಟು ಸುದ್ದಿಗಳು ಹರಿದಾಡ್ತಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಅದು ನಿಜಾನೋ ಅಥವಾ ಅಲ್ವೋ ಅಂಥೇಳಿ ನೋಡ್ತಾ ಹೋಗೋಣ. ಸೊ ಏನಪ್ಪ ಅಂತಂದರೆ, ಇನ್ನು ಮುಂದೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋದಿಲ್ಲ ಅನ್ನೋದು ನಿಜಾನೇ. ಸೊ ಯಾರ್ಯಾರಿಗೆ ಇರೋದಿಲ್ಲ, ಹಾಗೆ ಯಾರ್ಯಾರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಬಹುದು ಅಂಥೇಳಿ ಸ್ವಲ್ಪ ನೋಡ್ತಾ ಹೋಗೋಣ. ಇಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಯಾರು ಗ್ರಾಮೀಣ ಅಭ್ಯರ್ಥಿಗಳು ಇರ್ತಾರೋ, ಯಾರು ಗ್ರಾಮೀಣ ಅಭ್ಯರ್ಥಿಗಳು ಅವರ SSLCಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಯಾರು ಅಭ್ಯಾಸವನ್ನು ಮಾಡಿರ್ತಾರೋ ಅಂಥವರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿಯನ್ನು ಕೊಡಲಾಗಿದೆ. ಸೊ ಹಾಗಾದರೆ ಎಲ್ಲರಿಗೂ ವಿನಾಯಿತಿಯನ್ನು ಕೊಡಲಾಗಿದೆಯಾ ಅಂತಂದರೆ ಇಲ್ಲ. ಇಲ್ಲೇನಪ್ಪ ಅಂತಂದರೆ, ಕನ್ನಡ ಮೀಡಿಯಮಲ್ಲಿ ಯಾರು ಓದಿರ್ತಾರೆ ಅಂಥವ್ರಿಗೆ, ಸೊ ಹಾಗೆ SSLCಯಲ್ಲಿ ಹಾಗೆ PUCಯಲ್ಲಿ ಕಡ್ಡಾಯ ಕನ್ನಡವನ್ನು ಪ್ರಥಮ ಆಗಲಿ ಅಥವಾ ದ್ವಿತೀಯ ಭಾಷೆಯನ್ನಾಗಲಿ ಯಾರು ಅಭ್ಯಾಸವನ್ನು ಮಾಡಿರ್ತಾರೋ ಅಂಥವರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿಯನ್ನು ಘೋಷಿಸಲಾಗಿದೆ. ಇದು KEA ವತಿಯಿಂದ ಆಗಿರ್ಬೋದು, KPSC ವತಿಯಿಂದ ಆಗಿರ್ಬೋದು. ಇನ್ನು ಮುಂದೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋದಿಲ್ಲ. ನೀವು SSLCಯಲ್ಲಿ ಯಾವ ಭಾಷೆಯನ್ನು ಅಭ್ಯಾಸ ಮಾಡಿರ್ತಾರೋ ಆ ಒಂದು ಆಧಾರದ ಮೇಲೆ ನಿಮಗೆ ನೇರವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ ಸರ್ಕಾರ ವತಿಯಿಂದ. ಸೊ ಪರೀಕ್ಷಾ ಪ್ರಾಧಿಕಾರ ಇಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿಯನ್ನು ಘೋಷಿಸಲಾಗಿದೆ. ಯಾರು SSLCಯಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಕನ್ನಡವನ್ನು ಅಭ್ಯಾಸ ಮಾಡಿರೋದಿಲ್ವೋ ಅಂಥವರಿಗೆ ಮಾತ್ರ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗುತ್ತೆ. ಸೊ ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ಯಾರು SSLC ಅಥವಾ PUCನಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಕನ್ನಡ ಭಾಷೆಯನ್ನು ಅಭ್ಯಾಸ ಮಾಡಿರೋದಿಲ್ವೋ ಅಂಥವರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಅದನ್ನು ನಿಗದಿ ಮಾಡಲಾಗ್ತದೆ. ಸೊ ಇನ್ನು ಮುಂದೆ ಗ್ರಾಮೀಣ ಅಭ್ಯರ್ಥಿಗಳಾಗಿರ್ಬೋದು, ಕನ್ನಡ ಮೀಡಿಯಂ ಅಭ್ಯರ್ಥಿಗಳಾಗಿರ್ಬೋದು, ಯಾಕಂದರೆ ಅವರು SSLCಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಆಗಿರಬಹುದು, ದ್ವಿತೀಯ ಆಗಿರಬಹುದು ಭಾಷೆಯನ್ನಾಗಿ ಅಭ್ಯಾಸ ಮಾಡೇ ಮಾಡಿರ್ತಾರೆ. ಸೊ ಅಂಥವರಿಗೆ ನೇರವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು SSLCಯಲ್ಲಿ ಕನ್ನಡ ಭಾಷೆಯಲ್ಲಿ ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ ಅಂತ ಹೇಳ್ತಾ, ಸೊ ಇಂತಹದೇ ಅನೇಕ ಮಾಹಿತಿಗಾಗಿ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.